Petrol, diesel ಹಾಗೂ ಸಿಲಿಂಡರ್ ಬೆಲೆ ಸೇರಿ ಇತರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಮೋದಿ ನೇತೃತ್ವದ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಯುವ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಲಾಯಿತು. Yuva Congress ನಂಜನಗೂಡು ತಾಲೂಕು ಘಟಕದ ಅಧ್ಯಕ್ಷ ಕರಳ್ಪುರ ವಿಜಯಕುಮಾರ್ ನೇತೃತ್ವದಲ್ಲಿ Hullahalli ವೃತ್ತದಲ್ಲಿ ಜಮಾಯಿಸಿದ್ದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ವಿವಿಧ ಘೋಷಣೆ ಕೂಗಿದ್ರು. ಅಧಿಕಾರಕ್ಕೆ ಬರುವ ಮುನ್ನ ಅಚ್ಚೇ ದಿನ್ ಅಂತ ಪ್ರಧಾನಿ ಹೇಳಿದ್ರು. ಆದ್ರೆ ಈವರೆಗೂ ಅಚ್ಚೇ ದಿನ್ ಬಂದಿಲ್ಲ. ದಿನೇ ದಿನೇ ಪೆಟ್ರೋಲ್, ಡೀಸೆಲ್ ಮತ್ತು ಸಿಲಿಂಡರ್ ಬೆಲೆ ಹೆಚ್ಚಳವಾಗ್ತಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರ ಪಾಲಿಗೆ ಬಿಜೆಪಿ ಬರೆ ಎಳೆಯುತ್ತಿದೆ. ಬಿಜೆಪಿಯ ಈ ಜನವಿರೋಧಿ ನೀತಿ ಖಂಡನೀಯ ಅಂತ ಖಾಲಿ ಸಿಲಿಂಡರ್ ಹಿಡಿದು ಕೈಗಳಲ್ಲಿ ವಿವಿಧ ಘೋಷಣಾ ಫಲಕ ಹಿಡಿದು ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ಬಿಜೆಪಿ ವಿರುದ್ಧ ಆಕ್ರೋಶ ಹೊರ ಹಾಕಿದ್ರು.
ಮೂರ್ಖ ರಾಜ್ಯ ಬಿಜೆಪಿ ನಾಯಕರಿಗೆ, ಮೂರ್ಖ ಬಿಜೆಪಿ ನಾಯಕರಿಗೆ, ಸರ್ಕಾರ ಮತ್ತೆ ಸರ್ಕಾರ, ಸರ್ಕಾರ ಮತ್ತೆ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಮೂರ್ಖ ಬಿಜೆಪಿ ನಾಯಕರಿಗೆ, ರಾಜ್ಯ ಮೂರ್ಖ ನಾಯಕರಿಗೆ.
ಈ ವೇಳೆ Yuva Congress ನಂಜನಗೂಡು ತಾಲೂಕು ಘಟಕದ ಅಧ್ಯಕ್ಷ ಕರಳ್ಪುರ ವಿಜಯಕುಮಾರ್ ಮಾತನಾಡಿ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಡವರು ಮತ್ತು ಮಧ್ಯಮ ವರ್ಗದ ಜನರಿಗೆ ಬರೆ ಎಳೆಯುತ್ತಾ ಬಂದಿದೆ. ಪೆಟ್ರೋಲ್, ಡೀಸೆಲ್ ಮತ್ತು ಸಿಲಿಂಡರ್ ಬೆಲೆ ಏರಿಕೆ ಮಾಡಿ ಬಡ ಜನರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿದೆ. ಬಡವರ ವಿರೋಧಿ ನೀತಿಗಳ ಮೂಲಕ ಜನರನ್ನ ದಿಕ್ಕು ತಪ್ಪಿಸ್ತಾ ಇದೆ. ಬಿಜೆಪಿಯ ದುರಾಡಳಿತ ತಿಳಿಸಲು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ಕಡಿವಾಣ ಹಾಕದೆ ಹೋದರೆ ಬಿಜೆಪಿ ವಿರುದ್ಧ ಇನ್ನಷ್ಟು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
Nanjangud Hullahalli ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದ್ರೆ, ಭ್ರಷ್ಟ ಬಿಜೆಪಿ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಕಳೆದ 11 ವರ್ಷಗಳಿಂದ ಸತತವಾಗಿ ಬೆಲೆ ಏರಿಕೆಗಳನ್ನ ಮಾಡ್ತಾನೆ ಬಂದಿದ್ದಾರೆ. 2013ರಲ್ಲಿ ಇದೇ ಗ್ಯಾಸಿನ ಬೆಲೆ 405 ರೂಪಾಯಿ ಇತ್ತು. ಅವಾಗಿಂದ ಹಿಡಿದು ಇವರ ಅಚ್ಚೇ ದಿನಲ್ಲಿ 1200 ರೂಪಾಯಿ ಕೂಡ ತಲುಪಿದೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರದವ್ರ ಹತ್ರ ಯಾವುದೇ ಉತ್ತರ ಇಲ್ಲ. ಇವ್ರು ಮಾಡ್ತಾ ಇರೋದು ಬರೀ ಬಡವರಿಗೆ ಶೋಷಣೆ.
ಈ ಏಪ್ರಿಲ್ 1ರಿಂದ 400ಕ್ಕೂ ಹೆಚ್ಚು ಔಷಧಿಗಳ ಬೆಲೆ ಜಾಸ್ತಿ ಆಗಿದೆ. ಇದಕ್ಕೆಲ್ಲ ಬಿಜೆಪಿ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಉತ್ತರ ಕೊಡಬೇಕು. ಇದು ನಮ್ಮ ಬಡ ಜನಗಳಿಗಾಗ್ತಿರುವಂತ ಅನ್ಯಾಯ, ದೊಡ್ಡ ಮೋಸ. ಜನಗಳಿಗೆ ಮೇಲೆ ತಲೆ ಸವರಿ ಇವರು ದಿನನಿತ್ಯ ಉಪಯೋಗಿಸಿರುವಂತ ಬೇಳೆಕಾಳು, ಅಡಿಗೆ ಎಣ್ಣೆ, ಇನ್ನು ಮುಂತಾದಂತ ದಿನಬಳಕೆ ವಸ್ತುಗಳನ್ನ ದಿನೇ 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 ಜಾಸ್ತಿ ಮಾಡ್ಕೊಂಡ್ಬಂದು ಏಕಾಏಕಿ ಗ್ಯಾಸ್ ಬೆಲೆನ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ವಿರುದ್ಧವಾಗಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಹಮ್ಮಿಕೊಂಡಿದೀವಿ. ಈ ಬೆಲೆ ಏರಿಕೆನ ಇವ್ರೇನಾದ್ರು ತಕ್ಷಣವಾಗಿ ಹಿಂಪಡೆದೇ ಇದ್ದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನ ಮಾಡ್ತೀವಿ.
ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಚಂದನ್ ಹಾಗೂ ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಿಎಂ ಶಂಕರ್ ಮಾತನಾಡಿ, ಕೇಂದ್ರ ಸರ್ಕಾರಕ್ಕೆ ಆಡಳಿತ ನಡೆಸಲು ಬರ್ತಾ ಇಲ್ಲ. ಪೆಟ್ರೋಲ್, ಡೀಸೆಲ್ ಮತ್ತು ಸಿಲಿಂಡರ್ ಬೆಲೆ ಏರಿಕೆ ಮಾಡಿ ಜನರ ಸಂಕಷ್ಟಕ್ಕೆ ಕಾರಣವಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ತೊಲಗುವವರೆಗೂ ಈ ಸಮಸ್ಯೆ ತಪ್ಪಿದ್ದಲ್ಲ. ಕೇಂದ್ರದ ದುರಾಡಳಿತ ವಿರುದ್ಧ ನಾವಿವತ್ತು ಪ್ರತಿಭಟನೆ ನಡೆಸ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರ ಹೋರಾಟ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ವಸ್ತುಗಳ ಬಳಕೆಗಳೇನಿದೆ ಅದನ್ನ ಬೆಲೆ ಜಾಸ್ತಿ ಮಾಡಿದ್ದಾರೆ. ಗ್ಯಾಸ್ ಸಿಲಿಂಡರ್ ಬೆಲೆ ಏಕಾಏಕಿ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದರ ವಿರುದ್ಧ ನಾವು Nanjangudu Yuva Congress ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಏನಿವತ್ತು ಹಮ್ಮಿಕೊಂಡಿದ್ರು, ಈ ಸ್ಟ್ರೈಕಲ್ಲಿ ನಾನು ಭಾಗವಹಿಸಿದ್ದೀನಿ. ಈಗ ಮೊನ್ನೆ ತಾನೇ ನಾವು ಮೈಸೂರಲ್ಲೂ ಇದರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ್ದೀವಿ. ಇದೇ ರೀತಿ ವಸ್ತುಗಳ ಬೆಳಗ್ಗೆ ಏರಿಕೆ ಮಾಡ್ಕೊಂಡು ಹೋಗ್ತಿದ್ರೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀವಿ.
ಮಾಧ್ಯಮದವ್ರೆ, ಈಗಾಗಲೇ ನಿಮ್ಗೆಲ್ಲರಿಗೂ ತಿಳಿದಿರುವಂತೆ 3 ಬಾರಿ ಮೋದಿ ಅವರನ್ನ ಈ ದೇಶ ಆಯ್ಕೆ ಮಾಡಿದೆ ಪ್ರಧಾನಿಯಾಗಿ. ಅಂದ್ರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವನ್ನ ತಂದಿದೆ. ಅವರು ಅಧಿಕಾರಕ್ಕೆ ಬರೋಕ್ ಮುನ್ನ ಈ ದೇಶದ ನಾನು ತುಂಬಾ ಬದಲಾವಣೆ ಮಾಡ್ತಾ ಇದ್ದೀನಿ, ಸ್ವಚ್ಛ ಭಾರತವನ್ನ ಮಾಡ್ತೀನಿ, ಎಲ್ಲ ಯುವಕರಿಗೆ ಕೆಲಸವನ್ನ ಕೊಡ್ತಾ ಇದ್ದೀನಿ, ಏನು ಕಾಳ ಧನಿಕರು ಹೊರ ದೇಶದಲ್ಲಿ ಔಸ್ಕೊಂಡಿದ್ದಾರೆ ಅವ್ರನ್ನೆಲ್ಲ ತಗೊಂಡ್ ಬರ್ತೀವಿ, ಮತ್ತೆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿರುವಂತ ಎಲ್ಲ ಬ್ಲಾಕ್ ಮನಿನ ತರ್ತೀವಿ ಅಂತ ಹೇಳಿ ಸುಳ್ಳನ್ನ ಹೇಳಿ ಈ ಒಂದು ದೇಶದ ಅಧಿಕಾರ ಚುಕ್ಕಾಣಿ ನೀಡಿರುವಂತದ್ದು ಎಲ್ಲರಿಗೂ ಗೊತ್ತು. ಇವತ್ತು ನಮ್ಮ ಯುವಕ ಮಿತ್ರರು ಪ್ರತಿ ಮನೆ ಮನೆಗೆ ಇವತ್ತು ಏನ್ ನೀವು ಸ್ಟ್ರೈಕ್ ಮಾಡ್ತಾ ಇದ್ರಿ, ಪ್ರತಿ ಮನೆ ಮನೆಗೆ ಮೋದಿ ಅವರು ಅಧಿಕಾರಕ್ಕೆ ಬಂದಂಗಿಂದ ಇವತ್ತು ಹೇಳಿರಂತ ಸುಳ್ಳುಗಳನ್ನ ನೀವು ಮನೆ ಮನೆಗೆ ತಲುಪಬೇಕಾಗುತ್ತೆ. ಅವ್ರು ಹೇಳಿದ್ರು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಕಡಿಮೆ ಮಾಡ್ತೀವಿ ಅಂತ. ಇದೇ ನಮ್ಮ ಆರ್ಥಿಕ ತಜ್ಞರು ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ ಆಗಿದ್ರು UPA ಸರ್ಕಾರದಲ್ಲಿ ಮನಮೋಹನ್ ಸಿಂಗ್. ಅವತ್ತು ಕಚ್ಚಾ ತೈಲ ಒಂದು ಬ್ಯಾರಲ್ಗೆ 100 ರೂಪಾಯಿ ಇತ್ತು. ಅವತ್ತು ಇಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ 65 ರೂಪಾಯಿ ಮತ್ತೆ 60 ರೂಪಾಯಿ ಇತ್ತು. ಇವತ್ತು ಒಂದು ಕಚ್ಚಾ ಬ್ಯಾರಲ್ದು 45 ರೂಪಾಯಿ ಬಂದಿದೆ. ಕಚ್ಚಾ ಬ್ಯಾರಲ್ ರೂಪಾಯಿ ಆ ಆದ್ರೆ ಇವತ್ತು 100 ರೂಪಾಯಿಗೂ ಜಾಸ್ತಿ ಪೆಟ್ರೋಲ್ ಮತ್ತು ಡೀಸೆಲ್ ಕೊಡ್ತಾ ಇದ್ದಾರೆ. ಇದು ಅವರು ಪೆಟ್ರೋಲ್ ಡೀಸೆಲ್ ನ ಇಳಿಕೆ ಮಾಡುವಂತದ್ದು. ಇವತ್ತು ಉಜ್ವಲ ಅಂತೇಳಿ ಬಡವರ ಪ್ರತಿ ಮನೆಗೆ ಗ್ಯಾಸ್ ಸಿಲಿಂಡರ್ ನ ಕೊಡ್ತೀವಿ ಫ್ರೀ ಅಂತ ಕೊಟ್ರು. ಇವತ್ತು 800 ಚಿಲ್ಲರೆ ದುಡ್ಡು ಕಟ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ನಗರಸಭಾ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ಯುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಮಹೇಶ್, ಆದರ್ಶ್, ತಾಲೂಕು ಎಸ್ಸಿ ಮೋರ್ಚಾ ಅಧ್ಯಕ್ಷ ಉಪ್ಪಿನಹಳ್ಳಿ ಶಿವಣ್ಣ, ಮುಖಂಡರುಗಳಾದ ಕಳಲೆ ರಾಜೇಶ್, ಮಹೇಂದ್ರ, ಲೋಕೇಶ್, ಸುಧಾಕರ, ರವಿ, ಮಂಜು ಸೇರಿದಂತೆ ಹಲವಾರು ನಗರಸಭಾ ಸದಸ್ಯರು ಹಾಗೂ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಧಿಕ್ಕಾರ, ಧಿಕ್ಕಾರ! ಗ್ಯಾಸ್ ಬೆಲೆ ಏರಿಸಿರುವ ಬಿಜೆಪಿ ಸರ್ಕಾರಕ್ಕೆ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ!
ಬಿಜೆಪಿ ಸರ್ಕಾರಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯ ಬಿಜೆಪಿ ನಾಯಕರಿಗೆ, ರಾಜ್ಯ ಬಿಜೆಪಿ ನಾಯಕರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.